ಊಟ ಆತ. ನನಗ ಎಲಿ ಅಡಿಕೆ ಬೇಕಾಗೈತಿ, ಯಾರನ್ನ ಕಳಿಸ್ಲಿ? ವಾ, ಊಟ ಆತ ಅತ್ತಿದು. ಏನಾರ ಕ್ಯಾತಿ ತೆಗಿತಾಳ. ಬಡ ಬಡ ನೋಡ್ಲಿಲ್ಲ, ಸುಮ್ಮನೆ ಹಿತ್ಲೋಕಲ್ ಡ್ಯಾಶ್ ಒಳಗೆ ಹೋಗ್ತೀನಿ. ಅಯ್ಯೋ, ಈಕಿನ ನೋಡಿದ್ರೆ ನೋಡೋರ್ದು ಹೊಕ್ಕಾಳ ಬಿಡಾಡಿ. ಅತ್ತಿದ ಹೆದರಿಕೆ ಇಲ್ಲ ನೋಡ್ಕಿಗೆ. ಯಾ ಗಿರ್ಜವ?
ಯವ್ವ, ಹೋಗಿ ಹೋಗಿ ಮುದುಕಿ ಕಣ್ಣಿಗೆ ಬಿದ್ನೆ. ಚಲೋ ಮಾಡ್ತಾನ ಪಿಟೀಲ್. <laughs> ಊಟ ತಂಬೆ ಅಮ್ಮ?
ಊಟ ಆತು. ಒಂದಿಟ್ಟು ಎಲಿ ಅಡಿಕೆ ಬೇಕಾಗಿತ್ತು, ಒಂದಿಟ್ಟು ತಂದು ಕೊಡ್ತೀನಿ ಅಂಗಡಿಯಾಗಿಂದ.
ಯವ್ವ, ಇಲ್ಲಿದ್ದ ಅಲ್ಲಿ ತನ ಐತ್ವಾ, ನನಗಂಕರ ಆಗೋದಿಲ್ವಾ.
ಗಡುತ್ತ ಹಾಕಿ ಕೊಟ್ರೆ ನಾ ಗಂಗಳ ಅನ್ನ ಹೊಡಿತಿ, ಆಗೋದಿಲ್ಲ ನಿನಗೆ.
ನೀ ಯವ್ವ ನೋಡಕ್ ಬಂದಿದ್ದೆ, ನಾ ತಿನ್ನೋದು ಅಮ್ಮ.
ನೋಡಿದ್ರ ಅನ್ಸತಿ, ಮತ್ತೆ ತಿನ್ನಾಕ ನೋಡಕ್ ಬರ್ಲೆ?
ನಿನ್ ಜೊತೆ ಯಾರು ಮಾತಾಡ್ತಾರ ತಗೋ, ಕೆಲಸ ಐತೆ, ಹೋಗ್ತೀನಿ ನಾನು.
ಏ ನಿಂಗವ? ಯವ್ವ, ಚಲೋ ಆತ್ ನೋಡಿ. ಇದಕ್ಕಿದೆ ನೋಡಿಲ್ಲ ಅಂದ್ರೆ ಹಾದ್ಯಾಗ ಹೋಗೋನ್ ಬಿಡುದೇ ಇಲ್ಲ ನೋಡಿ, ಮಾತಾಡ್ಸ್ಕೊಂತ ಕುಂತ ಬಿಡ್ತಾ. ಹೆಂಕವ, ಊಟ ಆತನೆ? ಊಟ ಆತ ಬಿಡ, ಕುಂದ್ರ. ಬುಲೋಜು ಚಲೋ ಹೊಲ್ಸಿ ಬಿಡ, ಆರಾಮ, ತೋಳಿಲ್ಲ ಏನಿಲ್ಲ. ಇದನ್ನ ಹೆಂಕವಕ್ಕ? ಆ ಯಾರ್ದಮ್ಮ ಯಾರ ಮಾಡಿದ್ದು ಜಂಪರ್ ಪೀಸ್ ಇತ್ತು. ಹೊಲಕ್ಕೆ ಹೋಗಿದ್ನ್ಯಾಕಿ, ತೋಳಿಗೆ ಆಗಂಗಿಲ್ರಿ ಇದು, ಬೇರೆ ಅರ್ಬಿ ತಂದು ಕೊಡ್ರಿ ಅಂದ್ಲ. ಇನ್ನೇನು ತಂದು ಕೊಡ್ಲಿವ, ಇದ್ದಂಗೆ ಹೊಲಿ ಅಂದ್ರೆ ತೋಳ ಹಚ್ಚಿಲ್ಲೋಡ ಬೇಬರ್ಸಿ. ಅದೇಂಗಾವತ್ತೆ ಬಗಲ ಬಂಡಿ. ಮೊದ್ಲು ನನಗೂ ಗಾಮ್ ಆಗ್ಲಿಲ್ವಾ, ಇದು ರೂಢ ರೂಢ ಆಗುತ್ತಲೇನ. ಈಗ ಇಂಥವ ಚಂದ ಅಂತ ಆತ ನೋಡ ನನಗೆ. ನಿನಗೂ ಬೇಕಂದ್ರೆ ಹೇಳ, ಮತ್ತೆ ಹೊಲ್ಸಿಸ್ ಕೊಡ್ತೇನಿ. ಯವ್ವ, ಬೇಡವಾ ಯವ್ವ. ಎಲಿ ಅಡಿಕಿದ್ರು ಕೊಡ ಅಂದಿಟ್ಟೆ. ಹಾಂ, ತಡಿ ನೋಡ್ತೀನಿ ಚೀಲದಾಗ. ಹಿಡಿ, ಐತ್ ನೋಡು, ಮೂರ್ ಎಲಿ ಅದಾವ ನೋಡು. ಒಂದು ಹಾಕೋ, ಎರಡು ಕೊಡು ನನಗೆ, ರಾತ್ರಿ ಬೇಕು ಮತ್ತೆ ಹಾಕೊಳಕ. ಚಲೋ ಆತ್ ಬಿಡು ಎಲಿ ಇಟ್ಕಿದ್ದಿದ್ದು. ಅಡಿಕೆ ಅದಿ ಹತ್ತೋದಿಲ್ಲ ನಿನಗೆ. ಹಿಂಗೆ ತಿಂದು ಉಗುಳು ಬಿಟ್ರೆ ಹತ್ತೋದಿಲ್ಲ, ರಸ ನುಂಗ್ಬಾರ್ದು ಅದನ್ನ.